ಏನಿವತ್ತು ಗೋವಾಕ್ಕೆ ಈ ವೇಸ್ಟ್ ಅಂಡ್ ಮ್ಯಾನೇಜ್ಮೆಂಟು ಇದ್ರ ಬಗ್ಗೆ, ಪ್ಲಾಂಟ್ ಬಗ್ಗೆ ನೋಡಕ್ ಬಂದಿದ್ದೀವಿ. ತುಂಬ ಉಪಯುಕ್ತವಾದ ಮಾಹಿತಿ ಇದು. ನಾವು ಇಷ್ಟೊಂದು ಲಾರ್ಜ್ ಪ್ರಾಜೆಕ್ಟಲ್ಲಿ ಮಾಡಿರ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಏನಿವತ್ತು ಇವ್ರ ಏರಿಯಾ ಹನ್ನೊಂದು ಎಕರೆಯಲ್ಲಿ ಇನ್ನೂರೈವತ್ತು ಕೋಟಿ ಇನ್ವೆಸ್ಟ್ ಮಾಡಿ, ಆ ಇನ್ವೆಸ್ಟ್ಮೆಂಟಲ್ಲಿ ಗೊಬ್ಬರ ತಯಾರಿಸೋದಾಗಲಿ, ಮತ್ತು ಕರೆಂಟ್ ತಯಾರಿಸೋದಾಗಲಿ, ಮತ್ತು ಬಯೋಗ್ಯಾಸ್ ತಯಾರಿಸೋದಾಗಲಿ ಎಲ್ಲನೂ ಪ್ರೊಡಕ್ಷನ್ ಮಾಡಿ, ಇದು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಇದರಿಂದ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಲ್ಲ. ಏನಪ್ಪ ಅಂತಂದರೆ, ಇದರಿಂದ ಪರಿಸರಕ್ಕೆ ಒಳ್ಳೇದಾಗಬೇಕು, ಪರಿಸರ ಉಳಿಬೇಕು, ಪರಿಸರ ಉಳ್ಸೋಕ್ಕೋಸ್ಕರ ಇದಕ್ಕೆ ಇನ್ವೆಸ್ಟ್ ಮಾಡಿ ಇದರಿಂದ ಎಲ್ಲ ಪ್ರೊಡಕ್ಷನ್ ತೆಗಿತಾ ಇದ್ದಾರೆ. ಜೊತೆಗೆ ಏನು ಇವತ್ತು ಗೋವಾ ಆ, ಪ್ರವಾಸಿಗರ ತಾಣ ಆಗಿದೆ. ಬಂದವರೆಲ್ಲ ಏನಾಗುತ್ತೆ, ಅವರವರ ಬಿಸ್ನೆಸ್ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ ಈ ಚಿಪ್ಸ್ ಪಾಕೆಟು ಇನ್ನೊಂದು ತಗೊಂಡು ತಿಂದ್ಬಿಟ್ಟು ಬೀದಿಲಿ ಎಸಿತಾರೆ. ಅವ್ರನ್ನ ಇವರು ಶಿಕ್ಷೆ ಶಿಕ್ಷಣ ಮಾ- ಮಾ- ಶಿಕ್ಷೆ ಮಾಡೋಕ್ಕಾಗಲ್ಲ. ಕಾರಣ ಏನಂತಂದ್ರೆ, ಇದು ಪ್ರವಾಸಿ ತಾಣ ಆಗೋದ್ರಿಂದ ಅವ್ರಿಗೂ ಇವರು ಸ್ವಲ್ಪ ಲಿಬ್ರಲ್ ಆಗಿ ಕೊಡಬೇಕಾಗುತ್ತೆ. ಅವ್ರಿಗೂ ಲಿಬ್ರಲ್ಗೆ ಅವಕಾಶ ಕೊಟ್ಟು ಆ ವೇಸ್ಟ್ ಪ್ರಾಡಕ್ಟ್ಗಳನ್ನ ತಂದು ಇಲ್ಲಿ ಬಯೋಗ್ಯಾಸ್ ಪ್ರಾಡಕ್ಟ್ ಮಾಡೋದಾಗ್ಲಿ, ಮತ್ತೆ ಕರೆಂಟ್ ತಯಾರು ಮಾಡೋದಾಗ್ಲಿ, ಗೊಬ್ಬರ ತಯಾರು ಮಾಡೋದಾಗ್ಲಿ, ಅದರ ಜೊತೆಗೆ ಏನು ಪ್ಲಾಸ್ಟಿಕ್ ಮೆಟೀರಿಯಲ್ಸ್ ಇದೆ ಅದನ್ನೆಲ್ಲ ಬಂಡಲ್ ಮಾಡಿ ಬಂಡಲ್ ಮಾಡಿ ಅದನ್ನ ಮತ್ತೆ ರೀಪ್ರೊಡಕ್ಷನ್ ಕಳಿಸ್ತಾರೆ. ಇದೆಲ್ಲ ನಿಜವಾಗ್ಲೂ ನಾವು ತಿಳ್ಕೊಬೇಕಾದಂಥ ವಿಚಾರ. ಇಲ್ಲಿ ಬಂದಿದ್ದು ತುಂಬ ಉಪಯುಕ್ತ ಮಾಹಿತಿ, ತುಂಬ ಅನುಕೂಲ ಆಯಿತು ನಮಗೂ ಕೂಡ ಅಂತ ನಾನು ಹೇಳಕ್ಕೆ ಭಾವಿಸ್ತೀನಿ.
ಅದು ಗೋವಾದಲ್ಲಿ ಕಸದ ತ್ಯಾಜ್ಯ ವಿಲೇವಾರಿ ಇವೆಲ್ಲ ಕಸದ ಜೊತೆ ನೋಡ್ತಾ ಇದ್ರೆ, ಇನ್ನು ನಮ್ ಕಡೆಗೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಜೊತೆಗೆ ಇನ್ನೂ ಒಂದ್ ಎರಡ್ ಮೂರು ತಾಲೂಕು ಕಸಗಳನ್ನೆಲ್ಲ ತಗೊಂಡು ಸೇಮ್ ಇದೇ ರೀತಿ ಮಾಡ್ಬೋದು. ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರು ಮನಸ್ಸು ಮನಸ್ಸು ಮಾಡಿದ್ರೆ ಇದೇ ಗೋವಾದಲ್ಲಿ ಏನ್ ಘಟಕ ಇದೆ ಕಸದ ಘಟಕ, ಅದೇ ಸೇಮ್ ಘಟಕನೇ ನೋಡಿ. ಇಲ್ಲಿ ಬರೀ ಕೇವಲ ಹನ್ನೊಂದು ಎಕರೆಲಿ ಇಷ್ಟೆಲ್ಲ ಪ್ಲಾಂಟ್ ಎಲ್ಲ ಕೂರ್ಸಿದ್ದಾರೆ. ನಮ್ಮ ಪುರಸಭೆ ನಲ್ಲೂರು ಘಟಕದಲ್ಲಿ ಇಪ್ಪತ್ತೊಂದು ಎಕರೆ ಇದೆ. ಇನ್ನೂ ಹತ್ತು ಎಕರೆ ಜಾಸ್ತಿ ನಮ್ಮ ಚನ್ನರಾಯಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ಜಾಗ ಇದೆ ನಲ್ಲೂರು ಘಟಕದಲ್ಲಿ. ನಮ್ಮ ಶಾಸಕರು ಮನಸ್ಸು ಮಾಡಿದ್ರೆ ಇನ್ನೂ ಒಂದ್ ಎರಡ್ ಮೂರು ತಾಲೂಕೆಲ್ಲ ಸೇರಿಸಿ ಇನ್ನೂ ಕಸನ ಇನ್ನೂ ಸ್ವಚ್ಛತೆ ಕ್ಲೀನ್ ಆಗಿ ಮಾಡ್ಬೋದು ಅಂತ ನಮ್ಮ ಅಭಿಪ್ರಾಯ ಇವೆಲ್ಲ ನೋಡಿದ್ಮೇಲೆ.
उतना वेस्टेज नहीं आ रहा है।
ಕಳ್ಸಿ ಕಳ್ಸಿ ಗಾಡಿ ಕಳ್ಸಿ.
क्लियर हुआ सब देख कैसे प्रोसेस होता है।